Hi hello, welcome to Nammuru YouTube channel. ಎಲ್ಲರಿಗೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನೋಡ್ತಾ ಹೋಗೋಣ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಹತ್ತನೆಯ ತರಗತಿಯ ಮಕ್ಕಳಿಗೆ, ಈ ವರ್ಷದ ಹತ್ತನೆಯ ತರಗತಿಯ ಮಕ್ಕಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಅವಧಿ ಮೂರು ಗಂಟೆ ಹದಿನೈದು ನಿಮಿಷ. ವಿಷಯ ಪ್ರಥಮ ಭಾಷೆ ಕನ್ನಡ. ಗರಿಷ್ಠ ಅಂಕಗಳು ನೂರು. ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಮಾದರಿ ಪ್ರಶ್ನೆಗಳನ್ನು ಹೆಚ್ಚು ಹೆಚ್ಚು ಬಿಡಿಸುವುದರಿಂದ ನೀವು ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಬಹುದು. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ, ಎಲ್ಲ ರೀತಿಯ ಪ್ರಶ್ನೆ ಪತ್ರಿಕೆಯನ್ನು ನೀವು ಪಡೆದುಕೊಳ್ಳಬಹುದು. ಓಕೆನಾ? ಹಾಗೆಯೇ ಫಸ್ಟ್ ಮೇನ್ ಮೊದಲನೆಯದಲ್ಲಿ ಏನಿರುತ್ತದೆ, ಕೊಟ್ಟಿರುವ ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ಸೂಚಿಸಿರುವ ನಾಲ್ಕು ಪರ್ಯಾಯ ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಆರು ಇಂಟು ಒಂದು is equal to ಒಂದು, ಯಾಕಂದ್ರೆ ಆರು ಯಾಕೆ ಫಸ್ಟ್ ಬಂದಿದೆ ಅಂದರೆ ಆರು ಪ್ರಶ್ನೆಗಳಿರುತ್ತವೆ ಅಂತ. ಒಂದು ಮಾರ್ಕ್ಸಿನ ಕ್ವಶನ್ is equal to ಆರು ಬರುತ್ತದೆ. ಹೊಗೆ ದೋರು ಈ ಪದದಲ್ಲಿರುವ ಸಂಧಿ, ಹೊಗೆ ಪ್ಲಸ್ ದೋರು, ಹೊಗೆ ದೋರು, ಇದು ಆದೇಶ ಸಂಧಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಡ್ಯಾಶ್, ಇದು ಮಿಶ್ರ ವಾಕ್ಯ. ಗಿರಿ ವನ ದುರ್ಗಗಳು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಯಾಕಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳಿದ್ರೆ ಅದಕ್ಕೆ ನಾವು ದ್ವಂದ್ವ ಸಮಾಸ ಅಂತ ಕರೆದಿದ್ದೀವಿ. ಯಾಕಂದ್ರೆ ದೋ ಅಂದ್ರೆ ಎರಡು, ಎರಡಕ್ಕಿಂತ ಹೆಚ್ಚು ಪದಗಳು ಬರುವುದಕ್ಕೆ. ಓಕೆ, ನೆಕ್ಸ್ಟ್ ಮಾಡಲಿ ಪದವು ಈ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಮಾಡಲಿ ಅಲ್ಲಿ ಇರುವುದರಿಂದ ಇದು ವಿದ್ಯಾರ್ಥಕ. ಹಳೆಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಾರಾರ್ಥಕ ರೂಪ ಇದಾಗಿದೆ. ಇಲ್ಲಿ ಕರ್ಮಾರ್ಥ. ಹರ್ಷ, ಸಂತೋಷ, ಆಶ್ಚರ್ಯ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಉಪಯೋಗಿಸಲಾಗುವುದು. ಇಲ್ಲಿ ಭಾವಸೂಚಕ ಚಿಹ್ನೆ. ಓಕೆ, ಮೊದಲ ಎರಡನೆಯದು ಕೊಟ್ಟಿರುವ ಪದಗಳ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದಗಳನ್ನು ಬರೆಯಿರಿ. ನಾಲ್ಕು ಇಂಟು ಒಂದು is equal to ನಾಲ್ಕು. ನಾಲ್ಕು ಪ್ರಶ್ನೆಗಳು ಇರುತ್ತವೆ ಮಕ್ಕಳೇ. ನಡೆ ನಡೆ ಇಲ್ಲಿ ದುರಿಕ್ತಿ, ಇಲ್ಲಿ ಇಲ್ಲಿ ಕಸ ಕಡ್ಡಿ ಅಂತ ಮಾಡ್ಕೊಳ್ಳಿ. ಇಲ್ಲಿ ಕಸ ಕಡ್ಡಿ, ಕಸ ಕಡ್ಡಿ ಇದು ಜೋಡು ನುಡಿ. ಇದು ಮೊದಲನೇ ಪದಕ್ಕೆ ಆನ್ಸರ್ ಕೊಟ್ಟಿರುತ್ತಾರೆ, ಮೂರನೇ ಪದಕ್ಕೆ ನೀವು ಆನ್ಸರನ್ನು ಬರೀಬೇಕಾದ್ರೆ ಜೋಡು ನುಡಿ ಅಥವಾ ಜೋಡಿ ಪದ. ಓಕೆ, ಹಸಾದ ಪ್ರಸಾದ ವ್ಯಾಪಾರಿ ಬಿಹಾರಿ.
ನೆಕ್ಸ್ಟ್ ಕೂರ್ಮೆ ಅಂದರೆ ಸ್ನಾನ ಅಲ್ಲ ಸಾರಿ ಸ್ನೇಹ, ಪಾಟಿ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ನೀತಿ ಅಥವಾ ಸಮಾನ ಅಂತ ಕರಿತೀವಿ, ನೀತಿ. ತಿನ್ನಲಿಕ್ಕೆ ಕೃದಂತವೇ ಅಂದರೆ ಬರವಣಿಗೆ, ಕೃದಂತ ಭಾವನಾಮ, ಭಾವನಾಮ. ಓಕೆ, ನೆಕ್ಸ್ಟ್ ಕೊಟ್ಟಿರುವ ಪದಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮತಂಗ ಆಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಶಬರಿ. ಇದೆಲ್ಲ ಒಂದು ವಾಕ್ಯದ ಪ್ರಶ್ನೆಗಳಾಗಿರುತ್ತೆ ಮಕ್ಕಳೇ. ಇದು ಏಳು ಇಂಟು ಒಂದು, ಈ ಒಂದು ವಾಕ್ಯದಲ್ಲಿ ಉತ್ತರವನ್ನು ನೀವು ಬರಿಬೋದು. ನಾನು ನಿಮಗೆ ಆನ್ಸರ್ ಕೀ ಕೂಡ ಕೊಡ್ತೀನಿ ಇದಕ್ಕೆ. ಓಕೆ, ಅನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಇಪ್ಪತ್ತು ಅಂಕಗಳಿರುತ್ತವೆ. ಇಲ್ಲಿ ಎರಡು ಮೂರು ವಾಕ್ಯದಲ್ಲಿ ಬರುವಂಥದ್ದು. ಕೊಟ್ಟಿರುವ ಲೇಖಕರ ಕವಿಗಳ ಕಾಲ, ಸ್ಥಳ ಮತ್ತು ಕೃತಿಯನ್ನು ಪರಿಚಯಿಸಿ ವಾಕ್ಯ ರೂಪದಲ್ಲಿ ಟಿಪ್ಪಣಿ ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಕ ಇಲ್ಲಿ ಕಾಲ, ಇಲ್ಲಿ ಮೂರು ಮಾರ್ಕ್, ಇಲ್ಲಿ ಎರಡು ಮೂರು ಮೂರಲ್ಲಿ ಆರು ಮಾರ್ಕ್ಸ್ ಇರುತ್ತದೆ. ಯಾವುದಾದ್ರು ಒಬ್ಬರ ಬಗ್ಗೆ ನೀವು ಇಲ್ಲಿ ಇಬ್ಬರ ಬಗ್ಗೆನೂ ಕೂಡ ಬರಿಬೇಕಾಗ್ತದೆ ಇಲ್ಲಿ ನೀವು. ಓಕೆ, ಇಲ್ಲಿ ನೋಡಿ ಎರಡು ಇದೆಯಲ್ಲ ಇದಕ್ಕೆ. ಇನ್ನು ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಹೆಸರಿಸಿ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಇಲ್ಲಿ ಪ್ರಸ್ತಾರ ಹಾಕ್ಲಿಕ್ಕೆ ಒಂದಂಕ, ಗಣ ವಿಭಾಗಿಸಿದ್ರೆ ಒಂದಂಕ, ಛಂದಸ್ಸಿನ ಹೆಸರನ್ನು ಹೇಳಿದ್ರೆ ಒಂದು ಒಂದು ಅಂಕ, ಟೋಟಲಿ ಮೂರು ಅಂಕ ಇರುತ್ತದೆ. ಇನ್ನು ನೆಕ್ಸ್ಟು ಏಳನೇ ಪ್ರಶ್ನೆ, ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯಿಸಿರಿ. ಇದು ಕೂಡ ಅಷ್ಟೇ, ಇಲ್ಲಿ ಅಷ್ಟೇ ನಿಮಗೆ ಇದೆಲ್ಲ ಒಂದೊಂದು ಅಂಕ ಇರುತ್ತದೆ, ಮೂರು ಅಂಕದ ಪ್ರಶ್ನೆಯಾಗಿರುತ್ತದೆ. ಇನ್ನು ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರು ಒಂದನ್ನು ವಿಸ್ತರಿಸಿ ಬರೆಯಿರಿ. ಇದು ಮೂರು ಅಂಕದ ಪ್ರಶ್ನೆ. ಇಲ್ಲಿ ಎರಡಿದೆ ಅಥವಾ ಅಂತ ಇದೆಯಲ್ಲ, ಎರಡರಲ್ಲಿ ಒಂದು. ಗಾದೆಯನ್ನು ಸಾಮಾನ್ಯವಾಗಿ ನೀವು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು, ಯಾಕಂದರೆ ಎಲ್ಲ ರೀತಿಯ ಗಾದೆಗಳಿದೆ. ಇನ್ನು ಕೊಟ್ಟಿರುವ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ ಸಂದರ್ಭ ಒಂದಂಕ, ಪಾಠದ ಹೆಸರು, ಲೇಖಕರ ಹೆಸರು ಒಂದಂಕ, ಸಂದರ್ಭ ಒಂದಂಕ, ಸ್ವಾರಸ್ಯ ಅಥವಾ ಆಯ್ಕೆ ನಿಮ್ಗೆ ಗೊತ್ತಾಗುತ್ತೆ, ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ರೀತಿಯಾಗಿ ಬರೀಬೇಕಾಗುತ್ತದೆ. ಮೂರು, ಪದ್ಯ ಪೂರ್ಣ ಮಾಡಿರಿ. ಇಲ್ಲಿ ಕೊಡಲಿ ಕೋರ ಅಂದರೆ ಹಲಗಲೆಯ ಬೇಡದು, ಯಾವುದಾದ್ರು ಎರಡು ಪದ್ಯವನ್ನು ಕೊಟ್ಟಿದ್ದಾರೆ, ಯಾವುದಾದ್ರು ಒಂದನ್ನು ಬರೀಬೇಕಾಗುತ್ತದೆ. ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿರುತ್ತದೆ. ಓಕೆ, ಇನ್ನು ನಂತರ ಇಲ್ಲಿ ಈ ಪದ್ಯದ ಸಾರಾಂಶವನ್ನು ಬರೀಬೇಕು. ಇದು ನೋಡಿ, ಈ ಪದ್ಯಕ್ಕೆ ಸಾರಾಂಶವನ್ನು ಬರೆದ್ರೆ ನಿಮಗೆ ನಾಲ್ಕು ಅಂಕ. ನಾನು ಆನ್ಸರ್ ಕೀಯನ್ನು ಕೊಡ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ, ಎರಡರಲ್ಲಿ ಅಥವಾ ಕೇಳಿದರೆ. ಇನ್ನು ಪದ್ಯದಲ್ಲಿ ಅಷ್ಟೇ ಎಂಟು ಹತ್ತು ವಾಕ್ಯ ಸಂಕಲ್ಪ ಗೀತೆ ಪದ್ಯದಲ್ಲಿ ಕೇಳಿದರೆ ಅಥವಾ ಅಂತ ಕೇಳಿದರೆ ಯಾವುದಾದ್ರು ಯಾವ ಯಾವ ಎರಡು ಪ್ರಶ್ನೆ ಕೇಳಿದರೆ ಅದೇ ಪಾಠದಲ್ಲಿ ಎರಡನ್ನು ಬರೀಬೇಕು. ಇನ್ನು ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡೆರಡು ಒಂದು, ಇಲ್ಲಿ ನೋಡಿ ಎರಡು ಪ್ರಶ್ನೆ ಇದು, ಎರಡು ಪ್ರಶ್ನೆ ಕೊಟ್ಟಿದ್ದಾರೆ, ಎರಡು ಮಾರ್ಕ್ಸ್, ಒಂದೊಂದಕ್ಕೆ ಎರಡೆರಡು ಮಾರ್ಕ್ಸ್ ಇರುತ್ತದೆ. ಓಕೆ, ಇನ್ನು ಹದಿನಾಲ್ಕನೇದರಲ್ಲಿ ನಿಮಗೆ ಒಂದು ಪತ್ರ ಬರೆಯಿರಿ. ಏ ನೋಡಿ, ಪ್ರ ಪ್ರಕಾಶಕರು ಚೇತನಾ ಬುಕ್ ಹೌಸ್ ಮೈಸೂರು ಇವರಿಗೆ ಒಂದು ಪತ್ರವನ್ನು ಬರೆಯಿರಿ. ನೀವೇನಂದರೆ ನಿಮ್ಮನ್ನು ಅಂದರೆ ಕುಡ್ಲಿಪೇಟೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ವಿಜಯ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಗೆ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಂ ಪುಸ್ತಕದ ಹತ್ತು ಪ್ರತಿಗಳನ್ನು ಕಳುಹಿಸುವಂತೆ ಕಳುಹಿಸುವಂತೆ ಪ್ರಕಾಶಕರು ಚೇತನ್ ಬುಕ್ ಹೌಸ್ ಇವರಿಗೆ ನೀವು ಒಂದು ಪತ್ರವನ್ನು ಬರೀಬೇಕಾಗುತ್ತದೆ. ಅಥವಾ ಇಲ್ಲವೇ ನಿಮಗೆ ಏನಾಗುತ್ತೆ ಅಣ್ಣ ಅಣ್ಣನಾದ ಜಯಣ್ಣನವರಿಗೆ ಒಂದು ಪತ್ರ ಬರೆಯಿರಿ. ಬನಶಂಕರಿ ಎರಡನೆಯ ಹಂತದಲ್ಲಿರುವ ನಿಮ್ಮ ಅಣ್ಣನಾದ ಪತ್ರದಲ್ಲಿ ನಿಮಗೆ ಆಪ್ಷನ್ಸ್ ಇರುತ್ತದೆ. ಪ್ಯಾಟರ್ನ್ ಯೂಸ್ ಮಾಡಿ, ಪ್ಯಾಟರ್ನ್ಗೆ ಎರಡು ಅಂಕ ಇರುತ್ತದೆ, ಇನ್ನು ಬಾಡಿಗೆ ಎರಡು ಅಂಕ ಇರುತ್ತದೆ. ಹಾಗಾಗಿ ಪತ್ರವನ್ನು ನೀವು ಬರೀಬಹುದು. ಇನ್ನು ಪ್ರಬಂಧನೂ ಅಷ್ಟೇ, ಇಲ್ಲಿ ಹದಿನೈದು ವಾಕ್ಯಗಳಿಗೆ ಮೀರದಂತೆ ಪ್ರಬಂಧ. ಓಕೆನಾ ಮಕ್ಕಳೇ, ಹದಿನೈದು ವಾಕ್ಯಗಳಿಗೆ ಮೀರದಂತೆ ನೀವು ಪ್ರಬಂಧವನ್ನು ಬರೀಬೇಕಾಗುತ್ತದೆ. ಹದಿನೈದು ವಾಕ್ಯಗಳಿಗೆ ಮೀರದಂತೆ ಪ್ರಬಂಧ ಬರೆಯುತ್ತೀರಿ. ಓಕೆನಾ? ನಿಮಗೆ ಮಕ್ಕಳೇ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ಕೂಡಲೇ ಎಲ್ಲ ರೀತಿಯ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಕೀ ಆನ್ಸರ್ ಕೊಡ್ತೀನಿ. Thank you, bye bye, ಧನ್ಯವಾದಗಳು.